ಆತ್ಮೀಯ ಎಲ್ಲ ಸ್ನೇಹಿತರಿಗೂ JAYA DC CHANNELಗೆ ಸ್ವಾಗತ ಸುಸ್ವಾಗತ. ಆ, ಇವತ್ತಿನ ದಿನ ಏನಪ್ಪ ನೋಡೋಣ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಪ್ರಾಥಮಿಕ ಶಾಲೆಗೆ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ತಾತ್ಕಾಲಿಕ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳುವ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಕೆಲವು ಶಿಕ್ಷಕ ಹುದ್ದೆಯನ್ನು ಇಷ್ಟಪಡ್ತಿರುವಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಪ್ರಾಥಮಿಕ ಶಾಲೆಗೆ ನೆನ್ನೆ ನಾನು ವಿಡಿಯೋದಲ್ಲಿ ಹಾಕಿದ್ದೆ, ನೀವು ನೋಡ್ಬೋದು ನನ್ನ ಚಾನಲ್ಲಿ ಪ್ರೌಢಶಾಲೆಗೆ ಸಂಬಂಧಪಟ್ಟದ್ದು ಹಾಕಿದ್ದೆ. ಇವತ್ತಿನ ದಿನ ಪ್ರಾಥಮಿಕ ಶಾಲೆಗೆ ಒಟ್ಟು ನಲವತ್ತು ಸಾವಿರ ಅತಿಥಿ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಳ್ಳಿ ಅಂತ ಉಲ್ಲೇಖ ಮೂರರಲ್ಲಿ ಪತ್ರದಲ್ಲಿ ಅನುಮೋದನೆಯನ್ನು ನೀಡಲಾಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಎರಡನ್ನೂ ಸೇರಿ ಒಟ್ಟು ನಲವತ್ತು ಸಾವಿರ ಅತಿಥಿ ಶಿಕ್ಷಕರನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಷರತ್ತುಗಳನ್ನು ನೋಡೋದಾದರೆ, ನೆನ್ನೆನೇ ಪ್ರೌಢಶಾಲೆಗೆ ಸಂಬಂಧಪಟ್ಟಂತಹ ಅತಿಥಿ ಶಿಕ್ಷಕರದಲ್ಲಿ ಹೇಳಿದ್ದೆ, ಈಗಲೂ ನಿಮಗೆ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಸೊ ಖಾಲಿ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಬೇಕು. ಹಾಗೆ ಇದು ಏಪ್ರಿಲ್ ಅಂತ್ಯ ಅಥವಾ ಯಾರಾದರೂ ಶಿಕ್ಷಕರು ಬಂದರೆ ಆ ಶಾಲೆಗೆ ಸೊ ಆ ತೆರವುಗೊಳಿಸುತ್ತೆ ಅತಿಥಿ ಶಿಕ್ಷಕರನ್ನ. ಹಾಗೆ ಫಸ್ಟು ಪಬ್ಲಿಕ್ ಶಾಲೆ, ಆಂಗ್ಲ ಮಾಧ್ಯಮ ಶಾಲೆ, ಆದರ್ಶ ವಿದ್ಯಾಲಯ ಇಂಥದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ಹೇಳಿದ್ದಾರೆ. ಮೂರನೇ ಕಾಲಮ್ ನೋಡ್ಬೋದು ನೀವು. ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರನ್ನು ಪ್ರಮುಖವಾಗಿ ಆದ್ಯತೆ ಮೇರೆಗೆ ಗ್ರಾಮೀಣ ಪ್ರದೇಶದಲ್ಲಿನ ಖಾಲಿ ಹುದ್ದೆಗಳಿಗೆ ಹಾಗೂ ಶಿಕ್ಷಣ ಶಿಕ್ಷಕರಹಿತ ಶಾಲೆಗಳಿಗೆ ಹೆಚ್ಚು ವಿದ್ಯಾರ್ಥಿಗಳಿರುವ ಖಾಲಿ ಹುದ್ದೆಗಳಿಗೆ ಮೊದಲ ಆದ್ಯತೆಯನ್ನು ನೀಡಬೇಕು ಅಂತ ಕೊಟ್ಟಿದ್ದಾರೆ, ಗ್ರಾಮೀಣ ಶಾಲೆಗಳಿಗೆ ಸಂಬಂಧಪಟ್ಟಂಥದ್ದು. ಹಾಗೆ ಅತಿಥಿ ಶಿಕ್ಷಕರನ್ನು ಹಾಜರಾತಿ ವಹಿಯನ್ನು ಪ್ರತ್ಯೇಕವಾಗಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ಇದು ಕೆಲವು ಜನಕ್ಕೆ ಬೇಜಾರಾಗ್ಬೋದೇನೋ, ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ನಿಗದಿಪಡಿಸಿರುವ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳತಕ್ಕದ್ದು ಅಂತ ಕ್ರಮ ಸಂಖ್ಯೆ ಐದರಲ್ಲಿ ನೋಡ್ತಾ ಇರ್ಬೋದು. ಸೊ ಮೆರಿಟ್ ಆಧಾರದ ಮೇಲೆ ಇದು ಕೆಲವು ಅತಿಥಿ ಶಿಕ್ಷಕರಿಗೆ ಬೇಜಾರಾದ ಸಂಗತಿ ಅಂತ ಹೇಳ್ಬೋದು. ಯಾಕಂದರೆ ಸುಮಾರು ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರಿಗೆ ಮೊದಲ ಆದ್ಯತೆ ನೀಡಬೇಕಾಗಿತ್ತು. ಸೊ ಆದ್ರೂ ಸಹ ಈ ಸಲನೂ ಸಹ ಸರ್ಕಾರ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಪ್ರತಿ ತಿಂಗಳು ಗೌರವ ಸಂಭ ಸಂಭಾವನೆ ಎಷ್ಟು ಅಂದರೆ ಹನ್ನೆರಡು ಸಾವಿರ ಆಗಿರುತ್ತೆ ಅಂತ ಹೇಳಿದ್ದಾರೆ. ಕಳೆದ ವರ್ಷ ಹತ್ತು ಸಾವಿರ ಇತ್ತು, ಈ ವರ್ಷ ಎರಡು ಸಾವಿರ ಹೆಚ್ಚಿಗೆಯನ್ನು ಮಾಡಿದ್ದಾರೆ. ಇದು ಕೂಡ ಒಂದು ರೀತಿಲಿ ಬೇಸರ ಸಂಗತಿ ಅನ್ಬೋದು. ಸೊ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿಸಬೇಕಾಗಿತ್ತು. ಪ್ರಸ್ತುತ ವರ್ಗಾವಣೆ ತಂತ್ರಾಂಶದಲ್ಲಿರುವ ಖಾಲಿ ಹುದ್ದೆಗಳ ಅನುಸಾರವಾಗಿ ತಾಲೂಕುವಾರು ಅತಿಥಿ ಶಿಕ್ಷಕರನ್ನು ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳು ತಾಲೂಕು ಪಂಚಾಯಿತಿವಾರು ಮರು ಹಂಚಿಕೆ ಮಾಡಿ ಅನುದಾನ ವಿವರ ಮತ್ತು ಕಚೇರಿಗೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇದು ಷರತ್ತುಗಳನ್ನು ನಾವು ನೋಡ್ಬೋದು.
ಇನ್ನು ಮುಂದಿನ ನೋಡೋದಾದರೆ, ಈ ಕೂಡಲೇ ನೇಮಕ ಮಾಡಿಕೊಳ್ಳಲು ಸಹಾಯವಾಗುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವಶ್ಯಕತೆ ಇರುವ ಶಾಲೆಗಳ ಖಾಲಿ ಹುದ್ದೆಗಳಿಗೆ ನಿಯಮಾನುಸಾರವಾಗಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲು ತಾಲೂಕು ಹಂತದಲ್ಲಿ ಶಾಲಾವಾರು ಹುದ್ದೆ ಹಂಚಿಕೆ ಆದೇಶವನ್ನು ಕಡ್ಡಾಯವಾಗಿ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದೇ ಹೊರಡಿಸುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಈ ದಿನವೇ ತಾಲೂಕುಗಳಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿಯಾಗಿದೆ, ಯಾವ ಯಾವ ಶಾಲೆಗಳಲ್ಲಿ ಖಾಲಿಯಾಗಿದೆ ಅಂತ ಹೊರಡಿಸ್ಬೇಕು ಅಂದ್ಕೊಂಡು ಇದು ಆಗಿದೆ. ಸೊ ಅದರಿಂದ ನೀವು ನಾಳೆಯಿಂದನೇ ಅರ್ಜಿಗಳನ್ನು ಯಾವ ಯಾವ ಶಾಲೆಗಳಲ್ಲಿ ತಾಲೂಕುವಾರು ಬಿ ಒ ಆಫೀಸಲ್ಲಿ ಕನ್ಸಲ್ಟ್ ಮಾಡಿ ತಾಲೂಕುವಾರು ಎಲ್ಲೆಲ್ಲಿ ಖಾಲಿ ಇದೆ ಅನ್ನೋದನ್ನ ನೀವು ಹಾಕಬೇಕಾಗುತ್ತೆ. ಸೊ ಇದು ಇವತ್ತಿನ ವಿಡಿಯೋ. ಯಾವ ಜಿಲ್ಲೆಗಳಲ್ಲಿ ಮತ್ತು ಯಾವ್ಯಾವ ತಾಲೂಕುಗಳಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದೆ ಅನ್ನೋದನ್ನ ನಾನು ಸಿಂಪಲ್ಲಾಗಿ ನಿಮಗೆ ತೋರಿಸ್ತೀನಿ. ಸೊ ನೀವು ನಿಧಾನಾಗಿ ನೋಡ್ಕೋಬೋದು. ನೋಡಿ, ಮೊದಲಿಗೆ ಬಾಗಲಕೋಟೆ ಜಿಲ್ಲೆ ಸಂಬಂಧಪಟ್ಟಿದ್ದು ತಾಲೂಕು ಇದೆ ನೋಡಿ. ಹಾಗೆ ಪಿ ಎಸ್ ಟಿ ಪೋಸ್ಟ್ ಎಷ್ಟು, ಜಿ ಪಿ ಟಿ ಪೋಸ್ಟ್ ಎಷ್ಟು, ಒಟ್ಟಾರೆ ಖಾಲಿ ಖಾಲಿ ಹುದ್ದೆಗಳೆಷ್ಟಿದೆ ಅನ್ನೋದನ್ನ ನೀವು ಸಿಂಪಲಾಗಿ ನೋಡ್ಕೋಬೋದು.
ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ thank you, thank you so much.